ಈ ಓಲ್ಡ್ ಟೌನ್ಗೆ ನೀವೇನಾದ್ರೂ ಮಾರ್ನಿಂಗ್ ಏಟ್ ತರ್ಟಿನ್ಗಲ್ ಆಫ್ ಎವ್ರಿ ಡೇಸ್ ಕಾಲರ್ ಇಸ್ನಿಂಗ್ ಕಾಂಟ್ ಇವ್ ಎನ್ ಇಮ್ಯಂಗೆ ಬಸ್ ಹತ್ತಾರೆ ಅಂದ್ರೆ ಯೂಸ್ ಲೈಕ್ ಎಲ್ರು ಟ್ವೆಂಟಿ ಫೈವ್ ಕಾಲೇಜ್ ಇರುತ್ತೆ फ्रेंड्स नाउ वी आर इन सेपा स्पीड हिस्ट्री 로 पे आ रहे நானே ಇಡ್ಬಿಟ್ಟು ಬ್ಯಾಕ್ ಸೀಟ್ ಇಂದ ಕಳತನ ಅಂತ ಅನ್ಸುತ್ತೆ ಐ ಡಸನ್ಟ್ ಗಾಟ್ ದಟ್ कॉल्ड बिकॉज ಟಿಕೆಟ್ ಆಗೋದಂತ ಬಂದಿ ಬಂದಿ ಒತ್ತಬಾಕ बिकॉज ಚೆಕಿಂಗ್ ಮಾಡ್ರೆ ಮತ್ತೆ ಅವರಿಗೆ ಪ್ರಾಬ್ಲಮ್ ಆಗುತ್ತೆ ಇರೋದು ಫುಲ್ ಲೋ ಚೆಕ್ಡ್ ಆಪ್ಸ್ ಜಡ್ಕ ಗಾಡಿ ತರ ಲೈಕ್ ಹುಲಕ್ ಗಾಡಿ ತರ ಆ ದಿನ ವಿಡಿಯೋ ಬಂದುಬಿಟ್ಟು ಮೈ ಕಾಲೇಜ್ ಟೂರ್ ಹೋಪ್ ನಿಮಗೆ ಆ ವಿಲೇಜ್ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ ದಾವಣಗೆರೆದು ಟುಡೇ ಈ ವಿಡಿಯೋ ಬಂದುಬಿಟ್ಟು ನಾನು ಎಲ್ಲಿ ಓದ್ತಿದ್ದೀನಿ ಐಶೋ ದಟ್ ಸಿ ನೋಡ್ಬೋದು ಇದು ಡೈಲಿ ನಮ್ಮ ಸ್ಟ್ರಗಲ್ ಹೆಂಗಿರುತ್ತೆ ಅಂದರೆ ಇನ್ ಕೇಸ್ ನಾವೇನಾದರೂ ಲೇಟಾಗಿ ಬಂದರೆ ಇಲ್ಲಿಂದ ಆಲ್ಮೋಸ್ಟ್ ಸೆವೆನ್ ಫಿಫ್ಟಿ ಮೀಟರ್ಸ್ ಟು ರನ್ ಗೋ ಬಿಕಾಸ್ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ ಕಾಲೇಜ್ ಗೇಟ್ ಅಂತ ಇನ್ ಕೇಸ್ಲಿ ಬೇಗ ಬಂದರೆ ಮೆಲ್ಲಕ್ಕೆ ವಾಕ್ ಏನ್ ಗೋ ಬಟ್ ಅಂದರೆ ಇನ್ ಕೇಸ್ ಲೇಟ್ ಆಯಿತು ಅಂದರೆ ಐ ರನ್ ಫ್ರಮ್ ಥಿಯರ್ ಟು ಬಾಹುಬಲಿ ಟೋಮ್ ಇಟ್ಸ್ ಜಸ್ಟ್ ಲುಕಿಂಗ್ ಲೈಕ್ ಬಾಹುಬಲಿ ಸಿ ಆಲ್ ಟೀಚರ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ಆರ್ ಗೋಯಿಂಗ್ ಮೇನ್ಲಿ ಸೆಕ್ಯೂರಿಟಿ ಗೇಟ್ ಈ ಸೆಕ್ಯೂರಿಟಿ ಗೇಟಲ್ಲಿ ಐ ಡಿ ಕಾರ್ಡ್ ಹಾಕಿಲ್ಲ ಅಂದರೆ ನಾವು ಎಂಟರ್ ಆಗಿದ ತಕ್ಷಣ ಯು ಸಿ ಸೈನ್ ಬೋರ್ಡ್ ಯಾವ ಎಂಟರಿಂಗ್ ಹಿಂಗ್ ಕ್ಲೀನ್ ಅಡ್ ಗ್ರೀನ್ ಕ್ಯಾಂಪಸ್ ಸೊ ಇಟ್ ಸೇಮ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡ್ಬೋದು ಎಷ್ಟು ನೀಟಾಗಿದೆ ಅಂತ ನಾನು ಏನೇನು ಹೋದ ಐ ಮೀನ್ ನಾನು ಪ್ರಿ ಕೆ ಜಿಯಿಂದ ಇಲ್ಲಿವರೆಗೂ ಏನು ಓದಿದ್ದೀನೋ ಈ ಥರ ಕ್ಯಾಂಪಸ್ ಕ್ಲೀನ್ ಆಗಿರೋ ಕ್ಯಾಂಪಸ್ ನಾನು ನೋಡಿದ್ದಿಲ್ಲ ನೋಡ್ಬೋದು ಮಾಡಿದ್ದೆ ತರ್ಡ್ ರ್ಯಾಂಕ್ ಇನ್ ಆಲ್ ಇಂಡಿಯಾ ಸ್ವಚ್ಛ ಕ್ಯಾಂಪಸ್ ಜನ್ರೇಟ್ ಸೋಲಾರ್ ಪವರ್ ಸಿಕ್ಸ್ ತೌಸಂಡ್ ಯೂನಿಟ್ಸ್ ಪರ್ ಮಂತ್ ಏಯ್ಟೀನ್ ಲ್ಯಾಕ್ಸ್ ಲೀಟರ್ ಪರ್ ಡೇ ಸೊ ಎಷ್ಟು ಲಾನ್ ಮೈ ರೇವಾ ಇದು ರೀಸೆಂಟಾಗಿ ಮಾಡಿರೋದು ಮೈ ರೇವಾ ಸೊ ಯೂಶ್ವಲಿ ನಾನು ನಮ್ಮ ಫ್ರೆಂಡ್ಸ್ ಬಂದರೆ ಇಲ್ಲೇ ಊಟ ತಿಂತೀನಿ ಈ ಎಂಡಲ್ಲಿ ಎಂದ್ರೆ ಆ ಎಂಡಲ್ಲಿ Sometimes I eat alone because some friends bantirlah, and usually, and usually I don't have so much friends than all libru aste It's better to maintain less. See. Greenest kabas Information regarding buildings. एडमिनिस्ट्रेटिव ब्लॉक एडमिशन ऑफिस रेमा बिजनेस स्कूल रेस रानीखेत अवगंदी कसव में कंदालु मुनिसल सो मेनी बिल्डिंग्स ई बिल्डिंग बन बिटु सर सीविरामन ब्लॉक यूजुअली दिस इज फॉर द गाइस हु आर टेकन ईसी ट्रिपल ई रोबोटिक ऑटोमेशन सो अंदर बन बिटु इले ಇನ್ ದಿಸ್ ಬಿಲ್ಡಿಂಗಲ್ಲಿ ಐ ವಿಲ್ ಸ್ಟ ಸೊ ಲೆಟ್ಸ್ ಈ ಒಳಗಡೆ ಯಾವ ಥರ ಇದೆ ಅಂತ ಹಾಗೆ ಒಂಚೂರು ಅಂತೂರು ಸ್ಟಾರ್ಟಿಂಗಲ್ಲೇ ಕ್ಯಾನ್ ಸಿ ಅವರ್ ಹಾನರಬಲ್ ಚೇರ್ಮನ್ ದ ರೀಸನ್ ಬಿಹೈಂಡ್ ರೇವಾ ನೋಟಬಲ್ ಪರ್ಸನ್ಸ್ see the prizes and all over things. will show what is this? Amphitheatre. We what to Saturday or reason in the so nobody is there in our college. Other performance, or else, if we want to study for, for exams or anything like that, we'll sit here and we'll study. Next, too, when we see school office, if there are any issues regarding our studies or else regarding our courses, i go School of Electronics and Communication Engineering, as you can see. Here, so next uh, when we see second floor, I'll show my class where I will study. See the construction of building is so nice. Instead so engineer's Show my class labs. One classroom open, aguila <laughs> And you, it's okay, no problem. This one classroom open, <laughs> This is the place where we will study and we'll sit and listen to the class project, every facilities, fans. Whatever you want. Yeah. The facilities, washroom. Every floor level, one drinking water washroom. Awesome. sure. ಎಸ್ ಕ್ಯಾನ್ ಸಿ ಇಲ್ಲೊಂದು ವಾಶ್ರೂಮ್ ಇದೆ ಅಲ್ಲೊಂದು ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಇದೆ ಅಂಡ್ ಲ್ಯಾಬ್ಸ್ ಲ್ಯಾಬ್ಸ್ ಆರ್ ಸೋ ವೆಲ್ ರೋಬಿಕ್ಸ್ ಲ್ಯಾಬ್ ರೂಮ್ಸ್ ಓವರಾಲ್ ಸೋ ನಂದಿನಿ ಕೆಫೆಟೇರಿಯಾ ಸೊ ಯೂಸ್ ಇಲ್ಲಿ ಒಂದು ಓರಿಯೋ ಮಿಲ್ಕ್ ಬಂದ್ಬಿಟ್ಟು ತ್ರೀ ಏಯ್ಟಿ ತ್ರೀ ಫಿಫ್ಟಿ ಆಲ್ಮೋಸ್ಟ್ ಬಜೆಟ್ಟೆ ಅಷ್ಟಿರೋದಿಲ್ಲ ನಮ್ಮ ಹತ್ರ ದ ಪ್ಲೇಸ್ ವೇರ್ ಫುಲ್ ಟೆನ್ ಟು ಟೆನ್ ತರ್ಟಿಗೆ ಸಲ ಟ್ವೆಲ್ ತರ್ಟಿಗೆ ಒಂದ್ಸಲ ಎಷ್ಟು ರಶ್ ಇರುತ್ತೆ ಅಂದರೆ ಮ್ಯಾಗಿ ಪಾಯಿಂಟ್ ಆ್ಯಂಡ್ ಸ್ನ್ಯಾಕ್ಸ್ ಇಲ್ಲಂತ ಎಷ್ಟು ಸಲ ಪರ್ಚೇಸ್ ಮಾಡಿದ್ದೀರೋ ಸೊ ಸರ್ ಎಮ್ ವಿಶ್ವೇಶ್ ಫ್ರೈ ಬ್ಲಾಕ್ ಆ ಬಿಲ್ಡಿಂಗ್ ಏನು ನೋಡಿದ್ರಿ ಅದೇ ದಟ್ಸ್ ಫಾರ್ ಜಸ್ಟ್ ಈ ಸಿ ಈ ಫ್ರೆಂಡ್ಸ್ so this building is for architecture mechanical engineering civil engineering computer science yes so let's enter how it will be mechanical block things. रोबोट इंजिन फॉर्चुनर इंजिन वेर इट इज फॉर्चुनर सो यूजुअली मैकेनिकल ब्लॉक एन इरर तो फुल स्ट्रिक्ट ಆಗಿರುತ್ತೆ ಟೀಚರ್ಸ್ ಎಲ್ಲಾ ಫುಲ್ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಸೋ ವರ್ಕ್ ಇಸ್ ಗೋಯಿಂಗ್ ಆನ್ ದಟ್ लास्ट ಫ್ಲೋರ್ ಆಫ್ ಸರಮ್ ವಿಶ್ವೇಶ್ವರಯ್ಯ್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್ There's some civil students are doing something so the next building which i'll be showing is Swami Vivekananda block the most beautiful building which i feel almost 10 floor is there, okay ಸ್ವಾಮಿ ವಿವೇಕಾನಂದ ಬ್ಲಾಕ್ ಆಲ್ಮೋಸ್ಟ್ ಟೆನ್ ಫ್ಲೋರ್ ಇದೆ ಆ ಎಂಡ್ತೀನಿ ಇವಾಗ ಲಾಸ್ಟ್ ಎಂಡ್ ಐಸ್ ಕ್ಯಾನ್ ಸಿಲ್ಡಿಂಗ್ ಸೋ ಕಾಂಪ್ಲಿಕೇಟೆಡ್ ಅಂದ್ರೆ ನೋಡಬಹುದು ಸ್ಟೇರ್ ಕೇಸಸ್ ಹೆಂಗ್ ಮಾಡಿದ್ದಾರೆ ಅಲ್ಟಿಮೇಟ್ ಸೋ ದಾಪ್ Last floor. ಆಲ್ವೇಸ್ ಥಿಂಕ್ ಈ ಸ್ಟೇರ್ ಕೇಸ್ನ ಯಾವ ಥರ ಬಿಲ್ಡ್ ಮಾಡಿರ್ಬೋದು ಅಂತ ಯಾವಿದೆ ಅಂದ್ರೆ ನಮ್ಮ ಸಿಬಿ ಅಮಲ್ ಬ್ಲಾಕಲ್ಲಿ ಏನು ನೋಡಿದ್ರು ಸೇಮ್ ಥಿಂಗ್ ಆಂಫಿ ಥಿಯೇಟರ್ ಥರನೇ ಸೇಮ್ Reva program Other programs they'll do here. This is the overall building. Most beautiful building. Our administrative block. Order Bhavana. ಹಾಗೆ ಅಲ್ಲೊಂಚೂರು ವರ್ಕ್ ಇತ್ತು ಸೊ ಆರ್ ಗೋಯಿಂಗ್ ಇನ್ ಸೈಡ್ ಸೋ ಇಲ್ಲಿ ಯಾವ ಥರ ಮಾಡಿದ್ದಾರೆ ಅಂದರೆ ಟಾಪ್ ಕ್ಲಾಸ್ ನನ್ನ ಟಾಪ್ ಪಿವಲ್ ನೋಡೋದು ಸೂಪರ್

ಸೆಕೆಂಡ್ ಫ್ಲೋರ್ ರೇಸ್ ಥರ್ಡ್ ಸ್ಕೂಲ್ ಸ್ಕೂಲ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅಷ್ಟೇ ಮಾಡೋದು ಓಕೆ ನೈಸ್ ಆದ್ರೂ ಇವತ್ತು ಇಷ್ಟೊಂದು ಜನ ಬಿಕಾಸ್ ಆಫ್ ಅಡ್ಮಿಷನ್ಸ್ ಅಡ್ಮಿಷನ್ ಫುಲ್ ಜೋರಾಗಿ ನಡೀತಾ ಇದೆ ನಮ್ಮ ಕಾಲೇಜಲ್ಲಿ పియూ బ్లాక్ ఇస్ లైబ్రరి ఆఫ్ బయ్స్ హాస్టల్ వి హ్ ఎన్ని పంచమీ సగర్ సైబు సాగునే దొడ్డ ఈవెంట్ నడ ఈ ప్లేస్ అడి

ಫುಡ್ಕಾರ್ಟ್ ವಿಲ್ ಸೊ ಇವಾಗ ನೋಡಬಹುದು ಸ್ಟೇಷ್ನರಿ ಶಾಪ್ ಈ ಸ್ಟೇಷ್ನರಿ ಶಾಪಲ್ಲಿ ಸಮಟೈಮ್ಸ್ ಇಲ್ಲಿರೋ ನಾಗೆ ಕನ್ನಡ ಬರೋಲ್ಲ ನಮಗೆ ಕರೆಕ್ಟಾಗಿ ಹಿಂದಿ ಬರೋಲ್ಲ ನಾವು ಬಾಯ್ ಹೇಗೆ ಬುಕ್ ತೆಗೆದು ಬಾಯ್ ಏಕೆ ರೆಕಾರ್ಡ್ ತೆಗೆದು ಅಂತ ಹೇಳ್ಬಿಟ್ಟು ಜಗಳ ಆಡಿ ಎಷ್ಟು ರಶ್ ಇರುತ್ತೆ ಅಂದರೆ ಅಂತೀವಿ ಅಂತ ಫುಲ್ ಫುಡ್ ಕಾರ್ಡ್ ಫೇವ್ರೆಟ್ ಪ್ಲೇಸ್ ವೆಜ್ ಸಿಗುತ್ತೆ ಹೇಳಿ ವೆಜ್ ಸಿಗುತ್ತೆ ಎಕ್ಸ್ಪ್ರೆಸ್ ಬಡಿ ಆರ್ಟಿಂಗ್ ದೇರ್ ಫುಡ್ ಸ್ಯಾಟರ್ಡೇ ರೀಸನ್ ಫುಲ್ ಖಾಲಿ ಇದೆ ಅವರಲ್ಲಿ ಸಿಲ್ ಬಿ ಫುಲ್

प्लास्टिक फ्री कैंपस एज़ द सेड इट्स ट्रू लाइक नॉन नू इल्लू ಆಫ್ ತರ ಡರ್ಟ್ ಅಂಡ್ ಆಲ್ ಐ ಡಿಡ್ಸನ್ ಇಟ್ ಹೌ ದ ಕ್ಲೀನಿಂಗ್ ಅಂಡ್ ಇಸ್ಟ್ ಟ್ರೀಸ್ ಇದೆ ಅಂದ್ರೆ ಫುಲ್ ಗ್ರೀನಿರಿ ಸೊ ಇದನ್ನ ಬಂದ್ಬಿಟ್ಟು ಸ್ಟೂಡೆಂಟ್ಸ್ ಕೈಲೇ ಇದು ಮಾಡಿದ್ರು ಉಳಿಸಿದ್ರು ಪ್ಲಾನ್ಸ್ ಮ್ಯಾಚ್ ಇಸ್ ಗೋಯಿಂಗ್ ಆನ್ ಅನ್ಸುತ್ತೆ ವಿಡಿಯೋದಲ್ಲಿರೋ ಕಂಟೆಂಟ್ ಇಷ್ಟ ಆಯಿತು ಅನಿಸುತ್ತೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಥ್ಯಾಂಕ್ಸ್ ಫಾರ್ ವಾಚಿಂಗ್